ಏನಿದ್ದಕ್ಕಿದ್ದಂಗೆ ಇಷ್ಟೊಂದು ಹೊಟ್ಟೆ ನೋಯ್ತಾ ಇರೋದು? ಅವ್ವ, ಎಲ್ಲ ಮನೇಲಿ ಯಾರು ಇಲ್ಲ, ಮನೇಲಿ ಎಲ್ಲ ಕೆರೆಗೆ ಪಾತ್ರೆ ಬಟ್ಟೆ ತುಂಬ್ಕೊಂಡೋಗರೆ. ಅವ್ವ, ಏನು ಮಾಡೋಣಪ್ಪ? ಯಾಕೋ ಭಾಳ ಹೊಟ್ಟೆ ನೋಯ್ತಾ ಇದಲ್ಲ. ಶಿವನೇ, ಯಾಕೆ ಹಿಂಗೆ ಹೊಟ್ಟೆ ನೋಯ್ತದು? ಅಯ್ಯಪ್ಪ. ಚಿನ್ನು, ಚಿನ್ನು, ಅಲ್ಲಿ ಏನು ಮಾಡ್ತಿದೀವ ಇಲ್ಲಿ? ಅಮ್ಮ ಮತ್ತೆ ಅಜ್ಜಿಯವರು ಮತ್ತೆ ಎಲ್ಲರೂ ಅದೇನೋ ಆಟೋಕ್ಕೆ ಪಾತ್ರೆ ಬಟ್ಟೆ ಬರೆ ಎಲ್ಲ ತುಂಬ್ಕೊಂಡು ಹೊಳೆಗೆ ಹೋದ್ರು ಬಾ ಬೆಳಿಕವ್ರಕ್ಕೆ. ಅದೇನೋ ಭಾನುವಾರ ದೇವರು ಬರ್ತದೆ, ಅದೇನೋ ಅಪ್ಪನ ವಿಷಯಕ್ಕೆ ಅಂದ್ರಲ್ಲ, ಅದಕ್ಕೆ ಮನೇನ ಕ್ಲೀನ್ ಮಾಡ್ಕೊತಾವ್ರೆ. ಯಾಕೋ ಕಣೆ ಗಂಗಮ್ಮ, ಯಾಕೋ ಕಣೆ ಹಸು ಹಸು ಅಂತ ಅದೇ ಕಣಮ್ಮ. ಯಾಕವ? ಅದೇನೋ ಗೊತ್ತಿಲ್ಲ, ಹೊಸಿನಲ್ಲಿ ಇರ್ತಿಲ್ಲ, ಬೈಗ ನೋಡು. ಸರಿ ನಡಿ ನೋಡದ. ಅವ್ವ ಅವ್ವ, ಅಯ್ಯಪ್ಪ ಅಯ್ಯಪ್ಪ, ಯಾಕಪ್ಪ ಇಷ್ಟೊಂದು ಹೊಟ್ಟೆ ನೋಯ್ತದೆ ಅದು? ಅಯ್ಯೋ ದೇವ್ರೇ, ಮನೇಲಿ ಯಾರೂ ಇಲ್ಲ. ಅಯ್ಯಪ್ಪ, ಏನಾಯ್ತು ನಂಗೆ? ಅಯ್ಯೋ, ನನ್ನ ಮಗಿಗೆ ಏನಾದ್ರು ತೊಂದರೆ ಆಗ್ಬಿಟ್ಟದ ಕಡೆ ಏನೋ ಕಾಣಲ್ಲಪ್ಪ. ಅವ್ವ ಅವ್ವ, ಅಯ್ಯಪ್ಪ, ಆಯ್ತಾ ಇಲ್ವಲ್ಲಪ್ಪ. ಅಮ್ಮ ಅಮ್ಮ ಅಮ್ಮ, ಏನಾಯ್ತಮ್ಮ? ಚಿನ್ನು, ಹಾ ಚಿನ್ನು, ಆಯ್ತಾ ಇಲ್ಲ ಕಣವ, ಆಯ್ತಾ ಇಲ್ಲ. ಯಾಕೋ ಕಣೆ ಹೊಟ್ಟೆ ಭಾಳ ನೋಯ್ತಾ ಇದೆ. ಗಂಗೆ ಬಾ, ಎದ್ದಿ ನಡಿ, ಹಾಸ್ಪಿಟ್ಲಿಗೆ ಹೋಗೋದ. ಯಾಕವ, ಏನು ಊಟ ಮಾಡ್ದೆ? ಏನೂ ಇಲ್ಲ ಕನಕ, ಮೂಲಂಗಿ ಸಾರು ಉಂಡೆ. ಅವ್ವ, ಆಯ್ತಲ್ಲ, ಯಾಕೋ ಭಾಳ ಹೊಟ್ಟೆ ನೋಯ್ತದೆ ಕನಕ. ಅಯ್ಯೋ, ನನ್ನ ಮಗಿಗೆ ಏನಾರ ಆಗ್ಬಿಟ್ಟದೇನೋ ನೋಡು. ಅದೇ ಕಂಗ ಅನ್ಕೊಂಡು ಏನು ಆಯ್ಕಿಲ್ಲ, ಬಾ ಬಾ, ನೀನು ಹಾಸ್ಪಿಟ್ಲ್ ಕರ್ಕೊ ಹೋಯ್ತೀನಿ. ಅಮ್ಮ, ಯಾತ್ರ ಕರ್ಕೊ ಹೋಗೋದಮ್ಮ? ಅವ್ವ ಇರು, ಮಾದೇವ ಇದ್ದಾನ ನೋಡ್ತೀನಿ. ಇರು ಮಗ, ಅವ್ನ ಕಾರಲ್ಲಿ ಬೇಕಾ ಕರ್ಕೊ ಹೋಗಕ್ಕಾಯ್ತದೆ. ಹ್ಞೂ, ಬಿರ್ನ ನೋಡ್ಕೊ ಬರಕಮ್ಮ. ಅಮ್ಮನ್ಗೆ ಏನು ಬಿಸಿನೀರು ಗಿಸ್ನೀರು ಬೇಕಾ ಕೊಡು. ಹ್ಞೂ, ಕೊಡ್ತೀನಿ ಹೋಗಮ್ಮ. ಅಮ್ಮ ಅಮ್ಮ, ಬಿಸಿನೀರು ಕೊಡೋಣ. ಅವ್ವ ಬೇಡ, ತಣ್ಣೀರ್ನ ಕೊಡ್ಲ. ಬಿಸಿನೀರು ಕುಡಿಯಮ್ಮ, ಒಂದ್ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗ್ಬೋದು. ಯಾವ ನೀರು ಬೇಗ ತಗೋಬವ್ವ. ಸರಿ ಅಮ್ಮ, ಆಯ್ತು. ಮಾದೇವ ಮಾದೇವ.
ಕಮಲಿ ಆಂಟಿ, ಏನಂಟಿ?
ಅವ್ವ, ಮಾದೇವ ಇಲ್ವಾ?
ಅವ್ರಿಲ್ಲ ಆಂಟಿ, ಅವ್ರು ಡ್ಯೂಟಿಗೆ ಹೋಗಿದ್ದಾರೆ. ಯಾಕಂಟಿ, ಯಾಕೊಂಥರ ಗಾಬರಿ ಆಗಿದ್ದೀರಾ?
ರಶ್ಮಿ, ಗಂಗೆ ಅತ್ತೆ ಯಾಕೋ ಕಣೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ ಕಣವ.
ಹೌದಾ? ಹ್ಞೂ, ನಡೀರಿ, ಅದೇನು ನೋಡೋಣ. ಅತ್ತೆ, ಏನಾಯ್ತತೆ?
ರಶ್ಮಿ, ಯಾಕೋ ಹೊಟ್ಟೆ ನೋಯ್ತದೆ ಕಣವ. ಅವ್ವ, ಅವ ಇದೊಂದು ಆಟ ಇದ್ದದ ನೋಡ್ತೀನಿ, ಆಟೋದಲ್ಲಿ ಕರ್ಕೊಂಡು ಹೋಗಕ್ಕಾಯ್ತದೆ.
ಹಾಂ ಸರಿ ಆಂಟಿ, ನೋಡಿ ನೋಡೋಣ.
ರಶ್ಮಿ ಅಕ್ಕ, ತಕೊಳ್ಳಿ, ಅಮ್ಮಂಗ್ ನೀರು ಕುಡ್ಸಿ, ಬಿಸಿನೀರ.
ಹಾಂ ಕೊಡಪ್ಪ.
ಅಮ್ಮ, ಸುಮಾರ ಕಮ್ಮಿ ಆಯ್ತಾ?
ಅತ್ತೆ, ಯಾಕತ್ತೆ, ಯಾಕೆ ಇದ್ದಕ್ಕಿದ್ದಂಗೆ ಈ ಥರ ಆಯ್ತು?
ಅದೇನೋ ಗೊತ್ತಿಲ್ಲ ಕಣವ, ಮೂಲಂಗಿ ಸಾರು ಊಟ ಮಾಡಿದೆ, ಏನೇನು ಇಲ್ಲ ಕಣವ, ಏನು ತಿಂದಿಲ್ಲ.
ಅತ್ತೆ, ಮೂಲಂಗಿ ಸ್ವಲ್ಪ ಈಟಲ್ವಾ, ಅದಕ್ಕೆ ಏನಾರ ಥರ ಪ್ರಾಬ್ಲಮ್ ಆಗಿರ್ಬೋದು ನೋಡಿ. ನಡೀರಿ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ.
ಹ್ಮ್.
ಆಯ್ತು ಹೋಗೋದ ಕಣವ. ನನ್ನ ಮಗಿಗೆ ಏನೂ ಆಯ್ಕಿಲ್ಲ ಅಲ್ವಾ ರಶ್ಮಿ? ನನ್ನ ಮಗಿಗೆ ಏನೂ ಆಯ್ಕಿಲ್ಲ ಅಲ್ವಾ?
ಏನು ಆಗಲ್ಲ ಅತ್ತೆ.
ಅಮ್ಮ ಏನು ಆಯ್ಕಿಲ್ಲ, ಸುಮ್ನಿರಮ್ಮ, ಏನು ಆಯ್ಕಿಲ್ಲ, ಸುಮ್ನಿರು. ಅವ್ವ ಏನ್ ಜಾಸ್ತಿ ಹೊಟ್ಟೆ ನೋಯ್ತಾ ಇದೆ ಕಣ್ಣ ರಶ್ಮಿ.
ಕಮಲಿ ಆಂಟಿ ಹೋಗಿದ್ದಾರೆ, ಆಟೋ ತರ್ತೀನಿ ಅಂದ್ಬಿಟ್ಟು. ಮಧು ಇಲ್ಲ, ಡ್ಯೂಟಿಗೆ ಹೋಗಿದ್ದಾರೆ ಅತ್ತೆ.
ಸರಿ ಆಯ್ತು, ಆಟೋದಲ್ಲೇ ಹೋಗದ. ರಶ್ಮಿ ಕರ್ಕೊಬವ್ವ.
ಆಂಟಿ, ನಾನು ಮನೆ ಹತ್ರ ಹೋಗ್ಬಿಟ್ಟು ಭಾವನ ವಿಷಯ ತಿಳಿಸಿ ಭಾವನ ಜೊತೆ ಬರ್ತೀನಿ ನಾನು. ಇವಾಗ ಆಟೋದಲ್ಲಿ ಕರ್ಕೊಂಡು ಹೋಗ್ತೀರಾ?
ಹೋಗು, ಅಲ್ಲಿ ಮೂರೇ ಜನ ಕುತ್ಕೊಳಕ್ಕಾಗದು. ನೀನು ಸ್ಕೂಟ್ರಲ್ಲಿ ಬಾ ಗೋವಿಂದನ್ ಜೊತೆ.
ಹ್ಞೂ ಸರಿ ಆಂಟಿ, ಆಯಿತು, ಹೊರಡಿ ಮತ್ತೆ.
ಅವ್ವ, ನೀನು ಬೇಡ ಇರು ಇಲ್ಲೇ, ನಾನು ಹೋಗ್ಬಿಟ್ಟು ಕರ್ಕೊಂಡೋಗಿ ತೋರ್ಸ್ಕೊ ಬರ್ತೀನಿ. ಅಮ್ಮ ಬೇಡ ಕಣಮ್ಮ, ನಾನು ಬರ್ತೀನಿ. ಪಾಪ ಅಮ್ಮನ ಈ ಪರಿಸ್ಥಿತಿ ಒಂದೇ ಕಳ್ಸಕ್ಕಾಗಲ್ಲ. ಬೇಡ ಬಿಡವ, ನಾನು ಹೋಯ್ತೀನಿ ಬಿಡು. ಗಂಗೆ ಮೆತ್ ಮೆತ್ ನಡಿ. ಅಮ್ಮ ಬಾ ಹುಷಾರಾಗಿ. ಅಮ್ಮ ಡಾಕ್ಟ್ರ್ ಏನಂದ್ರು? ಸ್ವಲ್ಪ ಇಟ್ಕಂಗ ಆಗದೆ ಏನೂ ಇಲ್ಲ ಅಂತಂದ್ರು. ಸದ್ಯ ಅಮ್ಮ ಆಡೋದು ನೋಡಿ ನನಗೆ ಭಯ ಆಗೋಗಿತ್ತು ಕಣಮ್ಮ, ಏನಾಗ್ತದೋ ಏನೋ ಅಂತ. ಈಗ ಅಪ್ಪನ ಕಳ್ಕೊಂಡು ನಮ್ಮನೆ ಅತಂತ್ರ ಆಗಿವಿ. ಈಗ ಅಮ್ಮನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಸದ್ಯ ಏನೂ ಆಗ್ನಿವಲ್ಲ ಬಿಡವ.
ಆಂಟಿ, ಏನಂದ್ರು?
ಅವ್ವ ಏನಿಲ್ಲ, ಇಟ್ಕಂಗ ಆಗಿತ್ತಂತೆ. ನೀನು ಸಿಯತ್ತಿ ಕರ್ಕೊ ಬರ್ನಿಲ್ಲ ಅಂದ್ರೆ ಅಬಾಸನ ಆಗ್ಬಿಡೋದಂತೆ ಕಣ್ಮಗ. ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು, ಅದಕ್ಕೆ ಏನೋ ಗ್ಲುಕೋಸ್ ಒಳಗೆ ಹಾಕ್ಬಿಟ್ಟು ಹಾಕವ್ರೆ.
ಹೌದಾ, ಸದ್ಯ ಸರಿ ಟೈಮ್ ನೋಡಿದ್ರಿ. ಯಾರು ಕೂಗಿದ್ರ ಅವರು?
ಇಲ್ಲ ಕಣವ, ಏನು ನಳ್ಳಾಡ್ತಿತ್ತಲ್ಲ, ನಳ್ಳಾಡಿದ್ ನೋಡ್ಬಿಟ್ಟು ಚಿನ್ನುನೇ ಓಡ್ ಬಂದ್ಲು ದಡಿ ದಡಿನೇ. ಅಮ್ಮ ಯಾಕೆ ಕಣೆ ಗಂಗೆ ಅಮ್ಮ ನಳ್ಳಾಡ್ತದೆ ಅಂದ್ಬಿಟ್ಟು. ಆಗ ನಾನು ಹೋಗಿ ನೋಡಿದ್ಕೆ ಏನು ಒದ್ದಾಡ್ತಾ ಕುಂತಿದ್ಲು ಕಣವ, ಹೊಟ್ಟೆ ನೋವು ಅಂತವ.
ಮಲಗಿದ್ದಾರೆ.
ಹ್ಞೂ, ಈ ಗ್ಲುಕೋಸ್ ಹಾಕಿದ್ಮೇಲೆ ಮನೆ ಕತ್ತು, ಇನ್ನು ಸ್ವಲ್ಪ ಹೊತ್ತು ಕರ್ಕ ಬರ್ಲಿಲ್ಲ ಅಂದಿದ್ರೆ ಭಾಳ ತೊಂದರೆ ಆಗೋದು ಅಂತ ಅಂದ್ರು ಕಣವ.
ಹೇಗೋ ಬಿಡಿ ಆಂಟಿ, ಸರಿ ಟೈಮ್ ಕರ್ಕೊಬಂದಿದ್ದೀರಾ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು?
ಅದೇ ಕಣವ, ನನಗೂ ಅದೇ ಗಾಬರಿ ಆಗಿದ್ದು. ಯಾರ ಜೊತೆ ಬಂದವ ರಶ್ಮಿ?
ಬಾವ ಬಂದಿದ್ದಾರೆ.
ಒಂದು ಬಾಟ್ಲು ಖಾಲಿ ಆದ್ಮೇಲೆ ಬೇಕಾರೆ ಕರ್ಕೊಂಡೋಗಿ ಮನೆಗೆ ಅಂತಂದವ್ರು. ಏನು ತೊಂದರೆ ಇಲ್ವಂತೆ ಒಟ್ಟಿಗೆ, ದೇವ್ರದಿಂದ ಏನು ಇಲ್ದಂಗೆ ಆಯ್ತಲ್ಲ, ಅಷ್ಟೇ ಸಾಕು.
ಸದ್ಯ ನೀವು ಸರಿ ಟೈಮ್ಗೆ ನೀವು ಹೋಗಿ ನೋಡಿ ಸರಿ ಆಯಿತು. ಇಲ್ಲಾಂದ್ರೆ ಏನಾದ್ರು ಅನಾಹುತ ಆಗ್ತಿತ್ತು ಆಂಟಿ, ನಿಜವಾಗ್ಲೂ.
ಅಯ್ಯೋ ರಶ್ಮಿ ಅಕ್ಕ, ನಾನು ಆ ಕಡೆಗೆ ಕಸರ ತೊಡದ್ನಲ್ಲ, ತಡಿ ತಿಪ್ಪೆಗೆ ಹಾಕ್ಬಿಟ್ಟು ಬರೋದು ಅನ್ಕೊಂಡು ಆ ಕಡೆಗೆ ಹೋಯ್ತಿದ್ದೆ. ಅಷ್ಟೊತ್ತಿಗೆ ಅಣ್ಣ ಅಮ್ಮ ನಳ್ಳಾಡ್ತಿದ್ದು ಕೇಳಿಸ್ತಲ್ಲ. ಆಗ ಓಡ್ ಬಂದೆ, ಅಮ್ಮನ್ಗೆ ಹೇಳ್ದೆ ಹಿಂಗೆ ನಳ್ಳಾಡ್ತದೆ ಗಂಗಮ್ಮ ಅಂತ.
ಹೆಂಗೋ ಆಂಟಿ, ಏನೋ ಗಂಗೆ ಆಂಟಿ ಹುಷಾರಾದ್ರಲ್ಲ ಅಷ್ಟೇ ಸಾಕು. ಪಾಪ ಇವಾಗ ತಾನೇ ಅಂಕಲ್ಗೆ ಹಂಗೆ ಆಗಿತ್ತು, ಇವಾಗ ಆಂಟಿಗೆ ಏನಾದರೂ ಆಗ್ಬಿಟ್ಟಿದ್ರೆ ಏನು ಮಾಡೋದು ಪಾಪ, ತುಂಬ ಬೇಜಾರಾಗ್ತಿತ್ತು ನಮಗಂತೂ.
ಅಯ್ಯೋ ನನಗೆ ಕೈ ಕಾಲೇ ಓಡ್ನಿಲ್ಲ ಕಣವ. ಅಯ್ಯೋ ದೇವ್ರದಿಂದ ಏನು ಪಾಪ. ಈಗ ನನ್ನ ಗಂಡ ಸಾಯ್ತವ, ಹೆಂಗೋ ಒಂದು ಮಗನಾರು ಆಯ್ತದೆ. ಹೋದನು ಹೋದ, ಹೆಂಗೋ ಮಗಿನ ಮಗನಾರು ನೋಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರೋದ ಅಂತ ಅನ್ಕೊಂಡಿದ್ದು. ಅದಕ್ಕೂ ಹಿಂಗೆ ಆಗೋಯ್ತಲ್ಲ ಅಂತ ಒಸಿ ಯತ್ನೆ ಆಗ್ಲಿಲ್ಲ ಕಣವ ಆಟದಲ್ಲಿ ಬರಾಗ ನನಗೆ. ಹೇಳ್ದವ.
ಹಾಂ, ಬರ್ಬೇಕಾದ್ರೆ ಕೆರೆ ಹತ್ರ ಇದ್ರಲ್ಲ, ವಿಷಯ ತಿಳಿಸ್ಬಿಟ್ಟೆ ಬಂದೆ. ಇವಾಗ ಬರ್ತಾರೆ ಅವರು.
ಸರಿ ಬರ್ಲಿ ಬರ್ಲಿ, ಅದಕ್ಕೆ ಹೇಳ್ದ ಒಟ್ಟಿಗೆ ಹಿಂಗೆ ಆಗಿತ್ತು ಅಂತ.
ಹಾಂ, ಹೇಳ್ದೆ ಹೇಳ್ದೆ, ಕಮಲಿ ಆಂಟಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ ಅಂತ.
ಸದ್ಯ ಕಣವ ಏನು ತೊಂದರೆ ಇಲ್ಲ, ಗಾಬರಿ ಆಗ್ಬೇಡಿ, ಸುಮ್ಕಿರಿ.
ಅತ್ತೆ ಅತ್ತೆ.
ರಶ್ಮಿ ಈಗ ಬಂದವ.
ಮತ್ತೆ ಹೊಟ್ಟೆ ನೋವು ಕಮ್ಮಿ ಆಗಿದೆಯಾ?
ಹ್ಞೂ ಕಣವ. ಅವ್ವ, ನನಗೆ ಜೀವ ಹೋದಂಗೆ ನೋವು ಬಂದ್ಬಿಡ್ತು ಕಣ್ಮಗ. ಏನಿಲ್ಲ, ಅತ್ತೆ ಮೂಲಂಗಿ ಸಾರು ಮಾಡು ಅಂದ್ಬಿಟ್ಟು ಒಂದು 20 ರೂಪಾಯಿ ತಂದು ಕೊಟ್ಟಿತ್ತು ನೆನ್ನೆನುವೆ. ರಾತ್ರಿನು ಜಜ್ಜಿ ಮೂಲಂಗಿ ಸಾರು ಮಾಡಿದೆ. ಈಗ ಒತ್ತಾರೆ ಇನ್ನೊಸಿದ್ವಲ್ಲ, ಹಾಕ್ಬಿಡು, ಹಾಕ್ಬಿಟ್ಟು ಸಾರು ಮಾಡು ಒಂದೇ ಸರ ಅಂತು. ತಿರ್ಗಾ ಮೂಲಂಗಿ ಸಾರು ಮಾಡಿದೆ. ಏನು ತಿಂದ ಮೇಲೆ ಹೊಟ್ಟೆ ನೋವು ಬಂದಂಗೆ ಆಗ್ಬಿಡೋದು ನನಗೆ. ಈಟು ಕಣ್ಗಂಗೆ ತಿನ್ಬೇಡ ನೀನು ಮೂಲಂಗಿ, ಈ ಪರಂಗಿಕಾಯಿ ಇವೆಲ್ಲ ಜಾಸ್ತಿ ತಿನ್ಬೇಡ್ದು. ಒಂದನೇ ದಿವಸ ಪರಂಗಿ ಹಣ್ಣು ತಿಂದೆ.
ಏನತ್ತೆ, ನಿಮ್ಗೆ ಅಷ್ಟು ಬುದ್ಧಿ ಬೇಡವಾ? ಪರಂಗಿ ಹಣ್ಣು ತಿಂತಾರಾ? ಯಾಕೆ ಪರಂಗಿ ಹಣ್ಣು ತಿನ್ನಕ್ಕೆ ಹೋಗಿದ್ರಿ ನೀವು? ಅದು ತುಂಬ ಈಟು, ಪ್ರೆಗ್ನೆಂಟಲ್ಲಿ ತಿನ್ನಲೇಬಾರ್ದು ಗೊತ್ತಾ?
ಅಯ್ಯೋ, ನನಗೇನವ ಗೊತ್ತು, ಸಾವಿತ್ರ ಮನೆ ಕುಯ್ ಕೊಟ್ಟಿದ್ದು ಅಲ್ಲ. ಅತ್ತೆ ತಾನೇ ಗೊತ್ತಾಗಕ್ಕಿಲ್ವ ರಶ್ಮಿ, ಎಲ್ಲಾರೇ ಪರಂಗಿ ಹಣ್ಣು ಕೊಟ್ಟಾರ ಪ್ರೆಗ್ನೆಂಟ್ಗೆ?
ತಿನ್ಬೇಡಿ ಅತ್ತೆ, ಅದೆಲ್ಲ ತುಂಬ ಅದು ತಿನ್ನಬಾರ್ದು ಪ್ರೆಗ್ನೆಂಟಲ್ಲಿ ಅಂತ ಹೇಳ್ತಾರೆ. ಅದೇನೋ ತಿನ್ನಬಾರ್ದು ಅವೆಲ್ಲ. ಈಟಿನ ಪದಾರ್ಥ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ. ಇವಾಗ 2 ತಿಂಗಳಾಗಿರೋದಲ್ವಾ, ತುಂಬ ಕೇರ್ಫುಲ್ ಆಗಿರಬೇಕು ನೀವು.
ಅಯ್ಯೋ, ಚೆನ್ನಾಗದೆ ಹಣ್ಣು ತಿನ್ನು ಅಂದ್ಬಿಟ್ಟು ಕೊಡ್ತು, ತಿನ್ಬಿಟ್ಟೆ ಕಣವ. ಒಟ್ಟಿಗೆ ಏನು ತೊಂದರೆ ಇಲ್ಲ ಅಲ್ವಾ? ಏನು ಇಲ್ಲಕ್ಕ, ಸುಮ್ಕಿರು. ಡಾಕ್ಟ್ರು ಹೇಳಿದ್ರು ಕತೆ, ಏನು ತೊಂದರೆ ಇಲ್ಲ ಅಂತ. ಏನು ತೊಂದರೆ ಇಲ್ವಂತೆ ಕಣ್, ಸುಮ್ಕಿರವ. ಡಾಕ್ಟ್ರು ಮಾತಾಡಿನ ಡಾಕ್ಟ್ರು ಕೊಟ್ಟೆ. ಹೆಂಗೋ ಕಣಕ್ಕ, ನೀನ್ ಸರಿ ಟೈಮ್ಗೆ ಕರ್ಕೊ ಬಂದಿ ಸರಿ ಆಯ್ತು. ಇಲ್ಲ ಅಂದಿದ್ರೆ ಅದೇನು ಕತೆ ಆಗೋದು, ಎಲ್ಲಿ ನನ್ನ ಮಗಿನ ಕಳ್ಕೊಬಿಡ್ತಿದ್ದ ನಾನು.
ಅಯ್ಯೋ, ಚಿನ್ನು ಸರಿ ಟೈಮ್ ನೋಡಿಲ್ಲ ಅಂದ್ರೆ ಏನು ಗತಿ ಅತ್ತೆ? ನೀವು ಒಂದು ಫೋನ್ ಮಾಡಬೇಕಲ್ವಾ?
ರಶ್ಮಿ, ಫೋನು ರೂಮಲ್ಲಿತ್ತ, ಅಲ್ಲಿ ಎದ್ದೋಗ್ ತಕೊಳಕ್ಕಾಗ್ಲಿಲ್ಲ ಕಣ್ಮಗ ನನಗೆ. ಅಷ್ಟ್ರ ಮಟ್ಟಿಗೆ ಹೊಟ್ಟೆ ನೋವು ಬಂದ್ಬಿಡ್ತು ನನಗೆ. ಏನೋ ಒಳ್ಳೇದಾಯ್ತಲ್ಲ ಬಿಡವ, ತಲೆಗೆಡ್ಸ್ಕೊಬೇಡ, ಸುಮ್ನಿರ ಆಯ್ತು. ಇನ್ಮೇಲೆ ಆ ಥರ ಈಟಿನ ಪದಾರ್ಥವ ಎಲ್ಲ ತಿನ್ಬೇಡ ನೀನು, ಆಯ್ತಾ? ಹೆಂಗೋ ಸರಿ ಟೈಮ್ ಕರ್ಕ ಬಂದು ನನ್ನ ಮಗಿನ ಉಳಿಸಿದ್ರಿ ಕನಕ. ಈ ಸಾಯ ಒಂದೊಂದು ಸಾಯ ಗಂಟ್ಲು ಮರೆಯಕ್ಕಿಲ್ಲ ನೋಡು ಮಗ ಗಂಗೆ. ನಿನ್ನ ಹೊಟ್ಟೆಲಿ ಬೆಳೀತಿರೋದು ನಮ್ಮ ವಂಶದ ಕುಡಿ, ಎಂಥದಾರ ಅಲ್ಲಿ ಅದನ್ನ ನಾವು ಕಳ್ಕೊಳಕ್ಕೆ ಇಷ್ಟಪಡಕ್ಕಾದದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.